Abhimanyu ಸದ್ಯಕ್ಕೆ ಮತ್ತಿಗೋಡು Camp ನಲ್ಲಿದ್ದಾನೆ. ಇವನನ್ನ ನೋಡ್ಬೇಕು, ಇವನನ್ನ ಭೇಟಿಯಾಗ್ಬೇಕು ಅಂತಾನೆ ತುಂಬಾ ಅಭಿಮಾನಿಗಳು ಹೋಗ್ತಾರೆ. ಇಷ್ಟು ದಿವಸಗಳ ಕಾಲ ಇವನಿಗೆ ಮದ ಇದ್ದಂತ ಕಾರಣ ಯಾರನ್ನೂ ಕೂಡ ಹತ್ರಕ್ಕೆ ಸೇರಿಸ್ತಾ ಇರಲಿಲ್ಲ, ತುಂಬಾನೇ ದೂರದಲ್ಲಿಯೇ ಕಟ್ಟಾಕ್ತಿದ್ರು. ಈಗ ಮದವೂ ಕೂಡ ಕಡಿಮೆ ಆಗಿದೆ. ಸೊ ಈಗ ಇನ್ನೇನು ಒಂದು ದಸರಾ ಸೆಲೆಕ್ಷನ್ ಪ್ರೊಸೆಸ್ ಕೂಡ ಆಗೋಯ್ತು. ಕ್ಯಾಪ್ಟನ್ ಆಗಿ ಅಂಬಾರಿ ಹೊರಕ್ಕೆ ರೆಡಿಯಾಗಿದ್ದಾನೆ ಕ್ಯಾಪ್ಟನ್ Abhimanyu. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ರಾಜ Abhimanyu ನೋಡೋಕೆನೆ ಅಭಿಮಾನಿಗಳು ತುಂಬಾ ಜನ ಕ್ಯಾಂಪ್ಗೆನೆ ಹೋಗ್ತಾ ಇರ್ತಾರೆ. ಈಗ ಸದ್ಯಕ್ಕೆ ಒಂದು ಪ್ರೊಸೆಸ್ ಮುಕ್ತಾಯವಾಗಿರುವಂತಹ ಕಾರಣ ಇನ್ನೇನು ತಯಾರಿ ಮಾಡ್ಕೋಬೇಕು. ಮದವು ಕೂಡ ಕಂಪ್ಲೀಟ್ ಆಗೋಯ್ತು. ಒಬ್ರೊಬ್ರೆ ಜನರು Abhimanyuನ ಮೀಟ್ ಮಾಡ್ತಾ ಇದ್ದಾರೆ. ಸೊ ಇತ್ತೀಚೆಗಷ್ಟೇ ಶಾರ್ಪ್ ಶೂಟರ್ ವೆಂಕಟೇಶ್ ಅಣ್ಣ ಅವರ ಮಗ ಮೋಹಿತ್ ಅವರು ಕೂಡ Abhimanyuನ ಮೀಟ್ ಮಾಡ್ತಾರೆ, ಮಾವುತರ ಜೊತೆ ಮಾತನಾಡ್ತಾರೆ. ಒಂದಿಷ್ಟು ಸಮಯವನ್ನ ಮಾವುತರ ಜೊತೆ ಕಳೆದು ಸೆಲ್ಫಿ ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಳ್ತಾರೆ. ಅದರ ಒಂದು ಚಿತ್ರಣವನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. Abhimanyuಗೆ ಎಲ್ಲಾ ರೀತಿಯ ಒಂದು ಟ್ರೈನಿಂಗ್ ಮುಂಚೆಯಿಂದಲೂ ಕೂಡ ಕೊಡ್ತಾನೆ ಇರ್ತಾರೆ. ಒಂದು ದಸರಾ ಮಹೋತ್ಸವ ಅಂತ ಬಂದ್ರೆ Abhimanyuಗೆ ಅರ್ಥವಾಗ್ಬಿಡುತ್ತೆ. ಕಾಡಿನಲ್ಲಿ ಯಾವ ರೀತಿ ಇರ್ತಾನೆ, ಕ್ಯಾಪ್ಚರ್ ಟೈಮ್ ನಲ್ಲಿ ಯಾವ ರೀತಿ ಇರ್ತಾನೆ, Camp ನಲ್ಲಿ ಯಾವ ರೀತಿ ಇರ್ತಾನೆ, ಮತ್ತೆ ದಸರಾದಲ್ಲಿ ಯಾವ ರೀತಿ ಇರ್ತಾನೆ, ಪ್ರತಿಯೊಬ್ಬರಿಗೂ ಸಹ ಅದನ್ನ ಗೊತ್ತಿದೆ, ನೋಡ್ಕೊಂಡ್ ಬಂದಿದ್ದಾರೆ ಅಭಿಮಾನಿಗಳು ಮತ್ತೆ ವೀಕ್ಷಕರು. ದಸರಾಗೆ ಬಂದ್ರೆ ತುಂಬಾನೇ ಕಾಮ್ ಆಗ್ತಾನೆ. ಅದೇ ಒಂದು ಕಾರ್ಯಾಚರಣೆಗೆ ಅಂತ ಬಂದ್ರೆ ಅವನಷ್ಟು ಅಗ್ರೆಸಿವ್ ಅನ್ನೋ ಯಾವುದು ಕೂಡ ಸಿಗೋದಿಲ್ಲ. ಸೊ ಅಷ್ಟರ ಮಟ್ಟಿಗೆ ಬಲಶಾಲಿಯಾಗಿರ್ತಾನೆ, ಪರಾಕ್ರಮಿಯಾಗಿರ್ತಾನೆ. ಆದ್ರೆ ದಸರಾ ಮಹೋತ್ಸವ, ಜಂಬೂ ಸವಾರಿ ಅಂತ ಬಂದ್ರೆ ಅಷ್ಟೇ ಕಾಮ್ ಆಗಿರ್ತಾನೆ. ಯಾರೇ ಪಕ್ಕದಲ್ಲಿ ಬಂದ್ರು ಯಾರಿಗೂ ಏನು ಕೂಡ ಮಾಡೋದಿಲ್ಲ. ಸೊ ಅದು ಆತನ ಒಂದು ನಿಜ ಸ್ವಭಾವ. ಮಗುವಿನಂತ ಮನಸ್ಸು Abhimanyuದು. ಮದವು ಕೂಡ ಕಡಿಮೆ ಆಗಿದೆ. ಇನ್ನೇನು ಒಂದು ತಿಂಗಳ ಬಳಿಕ ಮೈಸೂರಿಗೂ ಕೂಡ ಹೊರಡಬೇಕು. ಮೈಸೂರಿನಲ್ಲಿ ತಾಲೀಮ್ ಆಗಿರ್ಬೋದು, ಟ್ರೈನಿಂಗ್ ಎಲ್ಲವೂ ಕೂಡ ಮತ್ತೊಮ್ಮೆ ಸ್ಟಾರ್ಟ್ ಆಗುತ್ತಲ್ಲ. ದಸರಾ ಅಕ್ಟೋಬರ್ ನಲ್ಲಿ ಬಂದಿದೆ. ನೋಡ್ಬೇಕಿದೆ ಯಾವ ರೀತಿ ಈ ವರ್ಷ ದಸರಾದಲ್ಲಿ ಮಿಂಚುತ್ತಾನೆ Abhimanyu. ದಸರಾಗೆ ಈ ವರ್ಷ ತುಂಬಾನೇ ನಿರೀಕ್ಷೆ ಇದೆ. ಜೊತೆಗೆ Arjuna ಬೇರೆ ಇಲ್ವಲ್ಲ, Arjunana ಕಳೆದುಕೊಂಡು ಒಂದು ವರ್ಷಗಳು ಡಿಸೆಂಬರ್ ಬಂದ್ರೆ, ಆದ್ರೆ ಈ ವರ್ಷ Arjuna ದಸರಾದಲ್ಲಿ ಇಲ್ಲ ಅಂತಾನೆ ನೆನೆಸ್ಕೊಂಡ್ರೆ ಬಹಳಷ್ಟು ಬೇಸರ ಕಣ್ಣೀರು ಕೂಡ ಬರುತ್ತೆ. ಕಳೆದ ವರ್ಷ ಲಾಸ್ಟ್ ಆತನ ಒಂದು ದಸರಾ ಆಗಿತ್ತು. ಸೊ ಈ ವರ್ಷ Abhimanyu ನೇತೃತ್ವದಲ್ಲಿ ಟೀಮ್ ತುಂಬಾ ಚೆನ್ನಾಗಿ ಕೆಲಸವನ್ನ ಮಾಡ್ಲಿ. ನೀವು ಕೂಡ ಆಲ್ the best ಅಂತ ವಿಶ್ ಮಾಡಿ.